ಇದ್ರು ಮಾಡಿಲ್ಲ. ಕ್ಯಾಮ್ರಾ ಇದೆ ಅದು, ಬಟ್ ಕ್ಯಾಮ್ರಾ ವರ್ಕಿಂಗ್ ಮಾಡಿಲ್ಲ ಅದು. ಹ್ಞೂ. ಹಲೋ ಹಲೋ ಅಣ್ಣ, 6 ಮಂತ್ಸ್ ಆಯಿತು, 6 ಮಂತ್ಸ್ ಆಗಿದೆ. ಅಣ್ಣ ಹೇಳಿ, ತಮ್ಮ ಹೆಸರು
ರಾಜಶೇಖರ್.
ಏನು? ಇದು ದೇವಸ್ಥಾನಕ್ಕೆ ಏನಾಗಿದ್ದೀರಾ ನೀವು?
ಅಣ್ಣ, ರಾತ್ರಿ ಕಳ್ತನ ಆಗಿದೆ.
ಹಾಂ
ಈ ಆಂಜನೇಯ ದೇವಸ್ಥಾನ ಹತ್ರ ಇಲ್ಲಿ ಎರಡು ಕಳ್ತನ ಆಗಿದೆ.
ಹಾಂ ಹಾಂ.
ಹುಂಡಿ ಎಲ್ಲ ಒಡೆ ಮಾಡಿದ್ರು. ಆ ದೇವಸ್ಥಾನದ ಈ ದೇವಸ್ಥಾನ ಒಡೆ ಮಾಡಿದ್ದಾರೆ.
ಯಾವ ದೇವಸ್ಥಾನದ್ದು?
ವೆಂಕಟೇಶ್ವರ ಸ್ವಾಮಿದು, ಆಂಜನೇಯ ಸ್ವಾಮಿದು.
ಎರಡು ದೇವಸ್ಥಾನದ ಉಂಡಿ ಹೊಡೆದವ್ರಾ?
ಎರಡು ದೇವಸ್ಥಾನ ಹೊಡೆದಾರೆ.
ಯಾವಾಗಲೂ ಅಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ ಆಗುತ್ತೆ, ವೆಂಕಟಸ್ವಾಮಿ ದೇವಸ್ಥಾನದಲ್ಲಿ ಆಗುತ್ತೆ.
ಹಾಂ.
ಇದು ಪದೇ ಪದೇ ವರ್ಷ ವರ್ಷನೂ ಆಗ್ತಾ ಇದೆ.
ಏನಿದೆ ಕಾರಣ ಏನಂತೀರಾ ಸರ್ ತಮ್ಮ?
ಏನು ಇದೇ ಲೋಕಲ್ ಅವ್ರು ಕುಮ್ಮಕ್ಕಿದಾರೋ ಏನೋ ಗೊತ್ತಾಗ್ತಾ ಇಲ್ಲ.
ಹಾಂ, ಓಕೆ.
ಅವ್ರಿಗೆ ಏನಂದ್ರೆ ಇದು ಯಾವಾಗ್ಲೂ ನಾರ್ಮಲ್ ಆಗೈತೆ ಕಳ್ಳರಿಗೆ.
ಹ್ಞೂ ಹ್ಞೂ ಹ್ಞೂ
ಆಂಜನೇಯ ಸ್ವಾಮಿ ದೇವಸ್ಥಾನ ಅಂದ್ರೆ ಹುಂಡಿಗೆ ಜಾಸ್ತಿ ಹಣ ಬೀಳುತ್ತೆ.
ಹ್ಞೂ.
ಶನಿವಾರ ಶನಿವಾರ ಸುಮಾರಾಗಿ ಹಣ ಬೀಳುತ್ತೆ. ಅದರಿಂದ ಅವ್ರಿಗೆ ಗುರಿ ಏನಂದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹುಂಡಿ. ನಮ್ದಂದ್ರೆ ನಮ್ದು ವೆಂಕಟರಮಣ ಸ್ವಾಮಿ ದೇವಸ್ಥಾನದ್ದು ಅಷ್ಟೇನಿರಲ್ಲ ಹುಂಡಿಯಲ್ಲಿ. ಏನಂದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಹುಂಡಿಯಲ್ಲಿ ಇರುತ್ತೆ ಅಂತ ಅವ್ರು ಅಲ್ಲಿ ಮಾಡ್ತಾರೆ. ಅಲ್ಲಿಂದ ಬಂದು ಇಲ್ಲೇ ಮಾಡ್ತಾರೆ. ಇದು ಅದು ಅರ್ಥನೇ ಆಗ್ತಾ ಇಲ್ಲ. ಪೊಲೀಸ್ ಇಲಾಖೆನೂ ಇದ್ರ ಬಗ್ಗೆ ಏನೋ ಕ್ರಮ ಅವರು ಮಾಡ್ಕೊಂಡಿಲ್ಲ.
ಸ್ವಲ್ಪ
ಸರ್, ಈಗ ಪದೇ ಪದೇ ದೇವಸ್ಥಾನ ಟಾರ್ಗೆಟ್ ಮಾಡಿ ಅಲ್ಲ, ಪದೇ ಪದೇ ಕಳ್ತನ ಮಾಡ್ಕೊಂತಿರೋದ್ರಿಂದ ಈಗ ಬೇರೆ ಯಾರೋ ಬಂದು ಕಳ್ತನ ಮಾಡಲ್ಲ ಅಂತ ನಮ್ಗಂತೂ ಅನ್ಸುತ್ತೆ.
ಪದೇ ಪದೇ ಆಗ್ತಿರೋದು ನಮ್ಗೆ ಆಶ್ಚರ್ಯ ಆಗ್ತಾ ಇದೆ. ಹೌದಾ?
ಬಟ್ ಇದ್ರ ಬಗ್ಗೆ ನಿಮ್ಮ ತಮ್ಮ ಅಭಿಪ್ರಾಯ ಏನು ಸರ್?
ಏ ಸರ್, ನಮಗೂ ಅದು ತಿಳಿತಾ ಇಲ್ಲ.
ಇಲ್ಲಿ ಲೋಕಲ್ ಅವ್ರು ಇರ್ಬೋದು, ತಿಳಿದ ಸ್ವಲ್ಪ ಅವರು ಇದರಿಂದ ಹಾಗೆ ಆಗುತ್ತೆ ಅನ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ. ಓಕೆ, ಲೋಕಲ್ ಅವರು ಕುಂಭಕ್ಕಿನಿಂದ ಈ ಥರ ಮಾಡ್ತಾವ್ರೆ.
ಹೌದೌದು. ಹ್ಞೂ.
ಏನ್ ಪದೇ ಪದೇ ಆಗುತ್ತೆ ಸರ್.
ಅದೇ
ಇಷ್ಟು ಸತಿ ಆಗಿರೋದು ಯಾವ ದೇವಸ್ಥಾನದಲ್ಲಿ ಎಲ್ಲೂ ನೋಡಿಲ್ಲ ನಾವು.
ನೋಡಿಲ್ಲ.
ಓಕೆ ಓಕೆ.
ಈ ಆಂಜನೇಯ ದೇವಸ್ಥಾನದಲ್ಲಿ ಇಲ್ಲೂ.
ತಮ್ಮ ಹೆಸರು ಸರ್?
ತಮ್ಮ ಹೆಸರು ಗುರುಪ್ರಸಾದ್ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ರಾಜಶೇಖರ್ ಸರ್.
ನೀವೇನಾಗಿದೆ ದೇವಸ್ಥಾನಕ್ಕೆ ಪೂಜಾರಿನಾ?
ನಾವು ಗುಡಿ ಅರ್ಚಕರು.
ಅರ್ಚಕರು.
ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅರ್ಚಕರು ಇವರು.
ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ.
Okay okay okay, thank you.
ಅಲ್ಲಿ ಆ ಕಡೆ ಐತೆ ನೋಡು, ಅಲ್ಲಿ ಅದರಲ್ಲಿ ಹೋಗಿರೋದು.
ಹಾಂ, ಕಟ್ ಮಾಡಿದಾರ ಅವರು?
ಹಾಂ, ಕಟ್ ಮಾಡಿರ್ತಾರೆ. ಹ್ಞೂ.
ಹೆಂಗೆ ಕಟ್ ಮಾಡಿದಾರೆ? ಏನು ತರಬೇಕಲ್ಲ.
ಏನು ತಂದಿರ್ತಾರೆ.
ಎಲ್ಲರೂ ಬಿಲ್ಡಿಂಗ್ ನಾಗ ಇಟ್ಕೊಂಡ್ಬಿಡ್ರಿ ಆರಾಮಾಗಿ ನಿಧಾನಕ್ಕೆ. ಇದ್ರಾಗೆ ಹಂಗ ಹೋಗಿದಾರ ಕಳ್ಳರು. ಮನುಷ್ಯರ ಸಿಕ್ಕಂಡ್ ಅಲ್ಲೇ ಸತ್ತೇ ಹೋಗ್ಬಿಡ್ಬೇಕ. ಅದ್ರಾಗ ಹೆಂಗ್ ಹೋದ್ರು
ಅದು ಪೂರಾ ಅಂತರು.
ಸತ್ತ ಹೋಗ್ಬೇಕದ. ಏನಾನ ಸಣ್ಣ ಮಗುನ ಹುಟ್ಟಿರ್ತಾರ ನೋಡ್ರಿ ಡಿಲ್ವರ ಅಂತ ಮಗುನ್ ತೂರ್ಸ್ಬೋದು ಅಷ್ಟೇ. ಅದ್ರಾಗೆ ದೊಡ್ಡವರು ಹೋಗಕ್ ಸಾಧ್ಯವಿಲ್ಲ.
ಹೋಗ್ಬೋದು ಆರಾಮಾಗಿ.
ಹೌದಾ? ಸಿಕ್ಕಂತಾರ ಹೊಟ್ಟೆ ಗಿಟ್ಟೆ ಸಿಗಾಕಂತ.
ಹೊಟ್ಟೆ ಇಲ್ದಾರ ಹೋಗ್ಬೋದು.
ಹಂಗಾರ ಯಾರೋ ತೆಳ್ಳಗಿರೋರು ಬಂದಿದಾರ. ಆಗ ಅಂತ ಮಕ್ಳಾದ್ರೂ ನೂಕ್ಬೋದು ನೋಡಿ ಅದ್ರ ಕಿಟ್ಟು.
ಕಳಿಸ್ಬೋದು ಆ ಕಡೆ ಹೋಗ್ಬೋದು. ಲೇ ಬೋವಚ್ ಪಟ್ಟಿಸ್.
ನಿಮ್ಮ ಹೆಸರು?
ಎಸ್ ಅನಿಲ್ ಕುಮಾರ್.
ಇಲ್ಲಿ ಏನು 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 ಮಾಡ್ತೀರಲ್ಲ, ಪೂಜಾರಿನಾ?
ಶ್ರೀ ವೈಷ್ಣವರು ಅರ್ಚಕರು ಪೂಜೆ ಮಾಡೋರು.
ಪೂಜಾರರು. ಇದು ದೇವಸ್ಥಾನ ಪದೇ ಪದೇ ಕಳ್ತನ ಆಗ್ತಿದೆಯಲ್ಲ, ಇದಕ್ಕೆ ಏನ್ ಕಾರಣ?
ಪರಮಾತ್ಮನಿಗೆ ಗೊತ್ತು, ನಮಗ್ ಗೊತ್ತಿಲ್ಲ ಅರ್ಚಕರಿಗೆ.
ಇದು ಎಷ್ಟನೇ ಬಾರಿ ಕಳ್ತನ ಆಗ್ತಾ ಇರೋದು?
ಸುಮಾರಾಗಿ ಒಂದು 20 ಸಾರಿ ಮೇಲ್ಪಟ್ಟೆ ಆಗಿದೆ ಕಳ್ತನ.
ಆಗಿದೆ. ಬಟ್ ಇದುವರೆಗೂ ಯಾರು ಅಂತ ಕಂಡುಹಿಡಿಯಕ್ ಆಗಿಲ್ಲ.
ನೋಡ್ತಾ ಇದಾರೆ, ಟ್ರೈ ಮಾಡ್ತಾ ಇದಾರೆ ಪೊಲೀಸ್ನವರು. ಇನ್ನ ಕಳ್ಳಮ್ಮರು ಪತ್ತೆ ಕೆಲವರು ಬೀಳೋರು ಬೀಳ್ತಾ ಇದಾರೆ, ಅದೇನು ಅನ್ನೋದು ಗೊತ್ತಿಲ್ಲ ವಿಚಾರನೆ.
ಇಲ್ಲಿ ಈಗ ಇಲ್ಲಿ CC camera ಇಲ್ಲಿ ಎಲ್ಲ ಇದೆಯಲ್ಲ, ಎಲ್ಲ CC camera ಹತ್ರ ಸೆಕ್ಯೂರಿಟಿ ಇದ್ಕೊಂಡು
CC camera ಇದ್ರೆ ಕೂಡ ಅದು ಆನ್ ಅಲ್ಲಿ ಇದೆಯೋ ಆನ್ ಆಗಿದೆಯೋ ಗೊತ್ತಿಲ್ಲ ಇನ್ನ ನಮ್ಗೆ ಅರ್ಚಕರಿಗೆ.
ಯಾರು ಅದನ್ನ ಗೊತ್ತಾಗೋದು ಆನಲ್ಲಿ ಇದೆಯಾ ಅಂತ ಹೇಳ್ಬಿಟ್ಟು?
ಇವರೇ ಎಲ್ಲ ಹಾಕಿದ್ದಾರೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು, ಸೆಕ್ರೆಟರಿ ಸಾಹೇಬ್ರು ಇವರೆಲ್ಲ ಹಾಕಿದ್ದಾರೆ.
ಹ್ಮ್ ಹ್ಮ್
ಅದು ಇವಾಗ ಚೆಕ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ.
ಅಲ್ಲ, ಅದು ಆನಲ್ಲಿ ಇದೆಯಾ ಆಫಲ್ಲಿ ಇದೆಯಾ
ಗೊತ್ತಾಗ್ತಾ ಇಲ್ಲ ಇನ್ನ. ಇವಾಗ ಹೋಗಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಸರ್.
ಗೊತ್ತಾಗತ್ತೆ. Okay okay.
ಪುಟ್ಟನ ರಾತ್ರಿ ಕಳ್ಳತನ ಆಗಿದೆ ಸರ್.
ಕಳ್ತನ ಆಗಿದೆ. ಎಷ್ಟು ಅಮೌಂಟ್ ಇರ್ಬೋದು ನಿಮ್ಮ ಪ್ರಕಾರ?
ಇವತ್ತು ಡೇಟ್ ಗೊತ್ತಾಗಲ್ಲ ಸರ್ ಇಷ್ಟೇ ಅಂತ.
ಹ್ಮ್
ಒಟ್ಟಿನಲ್ಲಿ 50,000ನೇ ಇರುತ್ತೆ, 30,000ನೇ ಇರುತ್ತೆ, ಲಕ್ಷ ರೂಪಾಯಿ ಇರುತ್ತೆ, ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಅವಾಗ ತಗೊಂಡೋಗಿ ಸುಮಾರಾಗಿ ಅವಾಗಲೇ ಒಂದು ಎಷ್ಟು ತಿಂಗಳಾಯ್ತು ತಗೊಂಡೋಗಿ? 6 ತಿಂಗಳಾಗಿದೆ.
6 ತಿಂಗಳ ಅಮೌಂಟ್
ಒಂದು 4-5 ತಿಂಗಳು, 5 ತಿಂಗಳಾಗಿದೆ ದುಡ್ಡು ತಗೊಂಡೋಗಿ ಮಾಡಿಲ್ಲ.
ಅಲ್ಲಿಂದ ಮತ್ತೆ ಓಪನ್ ಮಾಡಿರ್ಲಿಲ್ಲ. Okay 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 okay.
ಅದೊಂದು ಇಂದು 3 ತಿಂಗಳು ತಿರು ಶ್ರಾವಣ ಮಾಸದ ಮೊದಲನೇ ಶ್ರಾವಣ ಮಾಸದಾಗ್ಲಿದ್ದ ಇದು ಇವಾಗ 3ನೇ ಶನಿವಾರಕ್ಕೆಲ್ಲ ತಗೊಂಡೋಗ್ಬಿಟ್ಟಿದ್ದಾರೆ ದುಡ್ಡೆಲ್ಲ.
ಹಾಂ ಹ್ಮ್ ಲಾಸ್ಟ್ ಆಗಿದೆ.
ದುಡ್ಡೆಲ್ಲ ತಗೊಂಡೋಗಿದ್ದಾರೆ.
ಪ್ರತಿ ವರ್ಷ ಎಷ್ಟಾಗ್ತಾ ಇತ್ತು?
ಲಕ್ಷ ರೂಪಾಯಿ ಮೇಲೆ ದಾಟಿಸಿ ಸರ್.
ದಾಟ್ತಾ ಇತ್ತು.
1.5 ಲಕ್ಷ ಅಂದ್ಕೊಳ್ಳಿ ಮ್ಯಾಕ್ಸಿಮಮ್.
ಓಕೆ ಓಕೆ. ಮ್ಯಾಕ್ಸಿಮಮ್ 1.5 ಲಕ್ಷ.
ಎಲ್ಲ ಮದುವೆ ಕಾರ್ಯಕ್ರಮದ್ದು ಬಿಲ್ಡಿಂಗ್ದು ಎಲ್ಲ ಸೇರಿದ್ರೆ 1.5 ಲಕ್ಷ ಟಾರ್ಗೆಟ್.
Okay okay. Complaint ಕೊಟ್ಟಿಲ್ವ ಏನು?
ಇವಾಗ ಕೊಟ್ಟು ಬಂದಿದ್ದೀವಿ ಸರ್. ಬರ್ತಾರೆ 9:30ಗೆಲ್ಲ ಬರ್ತಾರೆ ಇಲ್ಲಿಗೆ. 9:30 10 ಗಂಟೆಗೆಲ್ಲ ಬರ್ತೀವಿ ಅಂತ ಹೇಳಿದ್ದಾರೆ ಸಾಹೇಬ್ರು ಪೊಲೀಸ್ನವರು.
Thank you sir. ತಮ್ಮ ಹೆಸರು?
ಸುದರ್ಶನ್ ಅಂತ, ಯಲ್ಲಪ್ಪನಾಯಕನಹಳ್ಳಿ ವಿಲೇಜು.
ಓಕೆ.
ಹತ್ರ ದೇವಸ್ಥಾನದ ಪಕ್ಕ ಇರೋ ಜಮೀನನ್ನು ನಾವು ಸ್ಥಳೀಯರೇ ಇಲ್ಲಿ.
Okay okay.
ಈ ಅನ್ನಲಪುರಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ
ಹಾಂ
ನಿನ್ನೆ ನೈಟುನು ಕಳ್ತನ ಆಗಿದೆ.
ಹಾಂ
ಇದಕ್ಕೂ ಮೊದಲು ಒಂದು 6 ಟೈಮ್ ಆಗಿದೆ.
ಹಾಂ
ನಾವು ಪೊಲೀಸ್ ಇಲಾಖೆಯವ್ರಿಗೂ ತಿಳಿಸಿದೀವಿ, ಅವರು ಸುಮ್ಮನೆ FIR ಮಾಡ್ಕೊತಾರೆ, ಕಳ್ಳರನ್ನ ಒಂದ್ಸತಿನೂ ಹಿಡ್ದಿಲ್ಲ ಪೊಲೀಸವ್ರ ಸಮೇತನ.
ಹಾಂ ಓಕೆ.
ಮತ್ತೆ ರೆವಿನ್ಯೂ ಇಲಾಖೆಯವ್ರಿಗೂ ತಿಳಿಸಿದೀವಿ, ಇನ್ನು ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೇಳ್ಬಿಟ್ಟು ಬೀಟ್ ಆದರೂ ಹಾಕ್ಸ್ರಿ, ಇಲ್ಲಾಂದ್ರೆ ಸ್ವಲ್ಪ ಇನ್ನು ಹುಂಡಿಗೆ ಅಥವಾ ಮತ್ತೆ ರಕ್ಷಣೆಗೋಸ್ಕರ ಇದು ಮಾಡಿಸ್ರಿ ಅಂತ ಹೇಳಿದ್ವಿ.
ಓಕೆ. ಹಾಂ.
ಆದ್ರೂ ರಕ್ಷಣೆ ಮಾಡಿಸಿದರೆ ಅದು ಲಾಸ್ಟ್ ಟೈಮ್ ಒಂದು 5 ತಿಂಗಳ ಹಿಂದ್ಗಡೆನೂ ಆ ಕಡೆ ಒಂದು ಚಿಕ್ಕ ಕಿಟಕಿ ಇದ್ರೆ ಆ ಚಿಕ್ಕ ಕಿಟಕಿ ಹೊಡೆದ್ಬಿಟ್ಟು ಇದು ಮಾಡಿದ್ದಾರೆ, ಅದನ್ನು ಕ್ಲೋಸ್ ಮಾಡಿದ್ದಾರೆ ರೆವಿನ್ಯೂ ಅವರೇನೆ. ಈಗ ನಮಗೆ ಅನಿಸ್ತಾ ಇರೋದೇನಂದ್ರೆ ಪ್ರತಿ 4 ತಿಂಗಳಿಗೆ 5 ತಿಂಗಳಿಗೆ ಪ್ರತಿ ಟೈಮ್ ಆಗ್ತಾನೆ ಇದೆ, ಆದರೆ ಯಾವ ಕಳ್ಳರೂ ಸಿಕ್ಕಿಲ್ಲ. ಅದಕ್ಕೋಸ್ಕರ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಾಗಲಿ ರೆವಿನ್ಯೂ ಅವರಾಗಲಿ ಸ್ವಲ್ಪ ಇದನ್ನ ಜವಾಬ್ದಾರಿ ತಗೊಂಡ್ಬಿಟ್ಟು ದೇವಸ್ಥಾನದ ಇಲ್ಲಿ ಜನಗಳು ಭಕ್ತಾದಿಗಳು ಏನಂದ್ಕೊಂಡಾರೆ ಅಂದ್ರೆ ದೇವ್ರು ಇದಾನೋ ಇಲ್ವೋ ಪ್ರತಿ ಸಾರಿನೂ ಹೊಡಿತಾ ಇದಾರೆ ಅಂತ ನಮ್ಮ ಲೋಕಲಲ್ಲಿ ಪ್ರತಿ ಹಳ್ಳಿಯಲ್ಲೂ ಇದು ವಿಚಾರ. ದೇವ್ರ
ಈಗ ಮೇಯ್ನ್ ಆಗಿ ಇದೇ ದೇವಸ್ಥಾನ ಟಾರ್ಗೆಟ್ ಮಾಡಿ ಹೊಡಿಯೋಕ್ಕೆ ಕಾರಣ ಏನಂತೀರಾ?
ಕಾರಣ ಇಷ್ಟೇ, ಹಳ್ಳಿ ಇಲ್ಲ, ಇಲ್ಲಿ ನೈಟು ಯಾರು ಇರಲ್ಲ.
ಹ್ಮ್.
ಇಲ್ಲ ರೆವಿನ್ಯೂ ಅವರಾಗ್ಲಿ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಪರ್ಮನೆಂಟ್ ಆಗಿ ಯಾವ ಒಬ್ಬರನ್ನೋ ಇಬ್ಬರನ್ನೋ ಇಲ್ಲಿ ಡ್ಯೂಟಿಗಾದ್ರೂ ಹಾಕ್ಬೇಕು, ಇಲ್ಲ ನೈಟ್ ಇಲ್ಲಿ ಇರೋರ್ನ ಯಾರಾದ್ರೂ ವ್ಯವಸ್ಥೆ ಆದ್ರೂ ಮಾಡ್ಬೇಕು. ಇಲ್ಲ ಈ ದೇವಸ್ಥಾನಕ್ಕಂತ ಒಬ್ರು ಗುಮಾಸ್ತರು ಇಲ್ಲ, ಏನೂ ಇಲ್ಲ.
ಈಗ ಸರ್ಕಾರಕ್ಕೆ ದೇವಸ್ಥಾನ ದುಡ್ಡು ಬೇಕು, ಆದ್ರೆ ದೇವಸ್ಥಾನ ಅಭಿವೃದ್ಧಿ ಬೇಕಾಗಿಲ್ಲ.
ಅಭಿವೃದ್ಧಿ ಏನು, ಅಭಿವೃದ್ಧಿ ಮಾತ್ರ ಜೀರೋ. 2019ರಲ್ಲಿ ಒಂದು ಕಮಿಟಿ ಇತ್ತು ನಮ್ದು, ಉಸ್ತುವಾರಿ ಕಮಿಟಿ ಅಂತ.
ಹ್ಮ್.
ಆ ಕಮಿಟಿನ ಡಿಸಾರ್ಜಲ್ ಮಾಡಿಬಿಟ್ಟು ಅವಾಗ್ಲಿಂದ ಒಂದು ಬಿಲ್ಡಿಂಗ್ ಆಗ್ಲಿ, ಒಂದು ಡೆವಲಪ್ಮೆಂಟ್ ಆಗ್ಲಿ, ಒಂದು ಬಂಡೆ ಹಾಕ್ಸಿರೋದಾಗ್ಲಿ, ಅಷ್ಟೇ ಯಾಕೆ ದೇವಸ್ಥಾನಕ್ಕೆ ಸುಣ್ಣ ಸಮೇತನೂ ಬಡ್ಸಿಲ್ಲ ಇಲ್ಲಿವರೆಗೂ.
ಓಕೆ.
ಕಮಿಟಿ ಮಾಡಿರೋ ಕೆಲಸ ಏನಾಗಿತ್ತು ಅಷ್ಟೇ. ಈ 5 ವರ್ಷದಿಂದ ಯಾವುದೇ ಒಂದು ಸಣ್ಣ ಅಭಿವೃದ್ಧಿ ಕೆಲಸನೂ ಆಗಿಲ್ಲ. ಜಾಸ್ತಿ ಜನ ಭಕ್ತಾದಿಗಳಿದ್ದಾರೆ, ಜಾಸ್ತಿ ಜನ ದಾನಿಗಳು ಇದ್ದಾರೆ ಈ ದೇವಸ್ಥಾನಕ್ಕೆ. ದಾನಿಗಳು ಕೊಡ್ತಾರೆ ಪಾಪ, ಅದನ್ನ ಹೋಗ್ಬಿಟ್ಟು ಕಲೆಕ್ಟ್ ಮಾಡ್ಕೊಂಡು ಇಲ್ಲಿ ಡೆವಲಪ್ಮೆಂಟ್ ಮಾಡಕ್ಕೆ ಯಾವ ಸರ್ಕಾರದ ಅಧಿಕಾರಿಗಳಾಗ್ಲಿ ಯಾರು ಮುಂದೆ ಬರ್ತಾ ಇಲ್ಲ.
ಈಗ ಕಳ್ಳರನ್ನ ಹಿಡಿಯೋಕೆ ಯಾರು ವಿಫಲ ಆಗಿರೋದು?
ಪೊಲೀಸ್ನವ್ರೆ ಅಂತ ಹೇಳ್ಬೋದು ನಾವು.
ಹ್ಮ್.
ಹೆಂಗಂದ್ರೆ FIR ಮಾಡ್ಕೊಂತವ್ರೆ, ಕಳ್ತನ ಆಗಿದೆ ಈ ಡೇಟ್ ನಲ್ಲಿ ಇಂಥ ಟೈಮಲ್ಲಿ ಅಂತ ಕಳ್ತನ ಆಗಿದೆ ಅಂತ FIR ಮಾಡ್ಕೊಂತಾರೆ.
ಹ್ಮ್. ಹ್ಮ್.
ಆದ್ರೆ ಇಲ್ಲಿವರೆಗೂ ಒಬ್ರು ಕಳ್ಳನ್ನು ಹಿಡ್ದಿಲ್ಲ. ಒಂದು 6-7 ಟೈಮ್ ಆಗಿದೆ ನಾವು ನೋಡ್ದಂಗೆ.
ಈಗ ಒಂದು 5-6 CC camera ಇದೆ, ಅದೇನು CC camera work ಆಗ್ತಾ ಇದೆಯಾ ಇಲ್ವಾ?
CC camera 25 ದಿವಸದ ಕೆಳಗಡೆ ರಿಪೇರಿ ಏನೋ ಬಂದಿತ್ತಂತೆ.
ಹಾಂ.
ನಮ್ಮ ರೆವಿನ್ಯೂ ಇಲಾಖೆ ಅವರು ರೆಡಿ ಮಾಡಿಸಿದ್ದಾರೆ.
ಹ್ಮ್.
ಅವ್ರು ರಿಪೇರಿ ಮಾಡೋರು ಏನ್ ಹೇಳಿದ್ದಾರೆ, ಸ್ಟೆಪ್ಲೈಸರ್ ಹಾಕೊಂಡ್ರೆ ಮಾತ್ರ ಇದು CC camera ತಡೆಯುತ್ತೆ, ಇಲ್ಲಾಂದ್ರೆ ಕರೆಂಟ್ ಅಪ್ ಅಂಡ್ ಡೌನ್ ಆಗುತ್ತೆ, ಹೊರಟೋಗುತ್ತೆ ಅಂತ ಹೇಳಿದ್ದಾರೆ.
ಓಕೆ.
ಆ ಸ್ಟೆಪ್ಲೈಸರ್ ಹಾಕಿದ್ರೆ ವರ್ಕ್ ಆಗ್ತಿತ್ತು. ಇವಾಗ ಮಾತ್ರ ಒಂದು ವಾರದಿಂದ ವರ್ಕ್ ಆಗಿಲ್ಲ, ಅದು ವರ್ಕ್ ಆಗಿಲ್ಲ.
ವರ್ಕ್ ಹಾಕಿಲ್ಲ. ಈಗ ಇದು ಶ್ರಾವಣ ಹಬ್ಬ ಬೇರೆ, ದೇವಸ್ಥಾನ ಯಾವಾಗಲೂ ಭಕ್ತಾದಿಗಳು ಬರ್ತಾ ಇರ್ತಾರೆ. ಆದ್ರೆ ಈ ಟೈಮಲ್ಲಿ CC camera work ಆಗದಂಗೆ ಮಾಡ್ತಾ ಇರೋ ಕಾರಣ ಏನು?
ಅದೇ ನಾವು ರೆವಿನ್ಯೂ ಇಲಾಖೆ ತಿಳಿಸಿದೀವಿ, ಆ ಸ್ಟೆಪ್ಲೈಸರ್ ತಂದು ಕೊಟ್ಟಿಲ್ಲ.
ಹ್ಮ್.
ಸ್ಟೆಪ್ಲೈಸರ್ ಹಾಕಿದ್ರೆ ವರ್ಕ್ ಆಗ್ತಿತ್ತು CC camera.
Thank you
CC camera ಎಲ್ಲಾನು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರೇ ಹಾಕ್ಸಿದ್ದಾರೆ. ಅದೇ.
thank you.